ಬೆಂಗಳೂರಿನಲ್ಲಿ ನಡೆದ ಅದ್ದೂರಿ ಸಂಕಲ್ಪ ಸಮಾರಂಭದಲ್ಲಿ ಬೈಂದೂರು ಜನತೆ ಒಂದಾಗಿದ್ದಾರೆ. ಬೆಂಗಳೂರಿನಲ್ಲಿ ನಡೆಯಿತು ಸಂಕಲ್ಪ ಸಮಾರಂಭ. ಈ ಅದ್ಧೂರಿ ಕಾರ್ಯಕ್ರಮದಲ್ಲಿ ಬೈಂದೂರು ಜನತೆ ಒಂದಾಗಿದ್ದಾರೆ. ಶಾಸಕ ಗಂಟಿಹೊಳೆ ಹಿತೈಷಿಗಳಿಂದ ಕಾರ್ಯಕ್ರಮ ಜರುಗಿತು ನಿನ್ನೆ. ಸಮಾರಂಭದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ಬೈಂದೂರು ಬಿಜೆಪಿ ಮಂಡಲ ಅಧ್ಯಕ್ಷೆ ವನಿತಾ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಕರವೇಯ ಅಧ್ಯಕ್ಷ ಶಿವಾನಂದ ಶೆಟ್ಟರು. ಸಂಕಲ್ಪ ಸಮಾರಂಭದಲ್ಲಿ ಹಲವು ಗಣ್ಯರು ಹಾಜರಿದ್ದರು. ವಿಶೇಷವಾಗಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವಾನಂದ ಶೆಟ್ಟಿ ಸೇರಿದಂತೆ ಬೈಂದೂರು ಕ್ಷೇತ್ರದ ಬಿಜೆಪಿ ಮಂಡಲ ಅಧ್ಯಕ್ಷೆ RK Anita ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಮನದುಂಬಿ ಹೊಗಳಿದ್ರು. ಶಾಸಕ ಗುರುರಾಜ ಗಂಟಿಹೊಳಿ ಅವರ ಕೆಲಸವನ್ನ ಮನಸ್ಸು ತುಂಬಿ ಕೊಂಡಾಡಿದ್ರು.
ಸಂಕಲ್ಪ ಸಿದ್ಧಿ ಆಗುತ್ತೆ ಅಂತ ಹೇಳಿ ಅದನ್ನ ಈಗಾಗಲೇ ನಮ್ಮ ಶಾಸಕರು ಮಾಡಿ ತೋರಿಸಿದ್ದಾರೆ. ಒಬ್ಬ ಕಾರ್ಯಕರ್ತ ಶಾಸಕನಾದ್ರೆ ಆ ಅನುದಾನ, ಸರ್ಕಾರದ ಅನುದಾನಗಳು ಬರದೇ ಇದ್ರೂ ಕೂಡ ಒಂದು ದಾನಿಗಳನ್ನ ಅವರ ನೆರವಿನಿಂದ ಹೇಗೆ ನಮ್ಮೂರನ್ನ ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನ ನಮ್ಮ ಬೈಂದೂರಿನ ಶಾಸಕರಾದ ಗುರುರಾಜ್ ಗಂಟಿಹೊಳೆ ನೇತೃತ್ವ ಮತ್ತೆ ಸಮೃದ್ಧ ಬೈಂದೂರಿನ ಒಂದು ತಂಡ ಮಾಡಿ ತೋರಿಸ್ತಾ ಇದೆ. ನಮ್ಗೆಲ್ಲ ಹೆಮ್ಮೆ ಆಗ್ತಾ ಇದೆ. ಯಕ್ಷಗಾನ ಅನ್ನುವಂಥದ್ದು ನಮ್ಮೂರಿನ ಕಲೆ, ಹಾಗೆ ಭಜನೆ ಅನ್ನುವಂಥದ್ದು ನಮ್ಮ ಅಸ್ಮಿತೆ. ಹಾಗಾಗಿ ಅದೆರಡೂ ಸೇರಿಕೊಂಡು ಸಂಕಲ್ಪ ಅನ್ನುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲರೂ ತುಂಬಾ ಖುಷಿ ಖುಷಿಯಾಗಿದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಸಂಕಲ್ಪ ಶುದ್ಧವಾಗಿದೆ, ಹಾಗೆ ಸಿದ್ಧಿ ಆಗ್ತಾ ಇದೆ.
ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣಿಗಳು ಪದೇ ಪದೇ ಬೆಂಗಳೂರಿಗೆ ಬರುವಂಥದ್ದು, ಸಭೆ ಮಾಡುವಂಥದ್ದು, ಊಟ ಹಾಕುವಂಥದ್ದು, ಎಣ್ಣೆ ಕೊಡಿಸುವಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ನಿರಂತರ ಆ ಭಾಗದ ಜನರ ಜೊತೆ ಸಂಪರ್ಕ ಇರಬೇಕು, ಅವ್ರ ಜೊತೆ ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜೊತೆ ತಿಂಡಿ ತಿನ್ಬೇಕು, ಅವ್ರ ಜೊತೆ ಊಟ ಮಾಡ್ಬೇಕಂತೇಳಿ ಒಂದು ವಿಶೇಷವಾದಂಥ ಮನೋಭಾವನ ಇಟ್ಕೊಂಡು ಇವತ್ತು ಬೆಂಗಳೂರು ನಗರದ ಕೇಂದ್ರ ಭಾಗದಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕವಾಗಿ ಭಜನಾ ಕಾರ್ಯಕ್ರಮವನ್ನ ಮಾಡೋದ್ರ ಮುಖಾಂತರ ತನ್ನ ಊರಿನವ್ರನ್ನೆಲ್ಲ ಕರೆಸಿ, ತನ್ನ ಬಂಧುಗಳನ್ನೆಲ್ಲ ಕರೆಸಿ ಸೇರಿಸಿ ಭಜನೆಯನ್ನ ಮಾಡೋದ್ರ ಮುಖಾಂತರ ಒಂದು ಐತಿಹಾಸಿಕವಾಗಿ ನಮ್ಮ ಮನೆಗಳಲ್ಲಿ ಭಜನಾ ಕಾರ್ಯಕ್ರಮ ಮುಂಚೆ ನಾವೆಲ್ಲ ಮಾಡ್ತಾ ಇದ್ವಿ. ಚುನಾವಣೆ ಸಂದರ್ಭದಲ್ಲಿ.
ಬೈಂದೂರು ಮತ್ತು ಸಂಕಲ್ಪ ಇವೆರಡು ಶಬ್ದಗಳಲ್ಲ, ಇದಕ್ಕೆ ಅಂಕಿತನಾಮ ಮತ್ತು ಅನ್ವರ್ಥನಾಮ ಅಂತಾರೆ. ಇದನ್ನ ಅರ್ಥಪೂರ್ಣವಾಗಿ ಜಾರಿಗೊಳಿಸಿದಂಥದ್ದು ಬೈಂದೂರು ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಶಾಸಕ ನನಗೆ ಸರ್ಕಾರದಿಂದ ಹಣ ಬರಲಿಲ್ಲ, ನಾನು ಅಭಿವೃದ್ಧಿ ಮಾಡೋದಕ್ಕಾಗಲಿಲ್ಲ ಅಂತ ಹೇಳ್ತಾ ತಿರುಗ್ತಾರೆ. ಆದ್ರೆ ಇವರು ಸಾರ್ವಜನಿಕರಿಂದ ಹಣನ ಕಲೆಕ್ಟ್ ಮಾಡಿ CRS fund ಅನ್ನ ಮೊಬಿಲೈಸ್ ಮಾಡಿ ಶಾಲೆಗಳ ಅಭಿವೃದ್ಧಿ ಮತ್ತು ಬೈಂದೂರು ಬಗ್ಗೆ ಒಳ್ಳೆ ಕಲ್ಪನೆಗಳನ್ನು ಇಟ್ಕೊಂಡು ಬೈಂದೂರನ್ನ ಹೇಗೆ ಬೆಳೆಸಬೇಕು, ನನ್ನ ಮನೆಯ ಕೂಸಾಗಿ ಇವರು ಬೆಳೆಸ್ತಾ ಇದ್ದಾರೆ ಬೈಂದೂರನ್ನ. ಬೈಂದೂರು ಮತ್ತು ಸಂಕಲ್ಪ ಇವೆರಡು ಶಬ್ದಗಳಲ್ಲ, ಇದಕ್ಕೆ ಅಂಕಿತನಾಮ ಮತ್ತು ಅನ್ವರ್ಥನಾಮ ಅಂತಾರೆ. ಇದನ್ನ ಅರ್ಥಪೂರ್ಣವಾಗಿ ಜಾರಿಗೊಳಿಸಿದಂಥದ್ದು ಬೈಂದೂರು ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ,